ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ, ನೇಕಾರ ನೇಯದಿದ್ದರೆ ಬೆತ್ತಲಾಗುವುದು ದೇಹವೆಲ್ಲ.
ಹೆಚ್ಚು ಕಡಿಮೆ ನಮ್ಮ ಶಿಗ್ಲಿ ಗ್ರಾಮಕ್ಕೆ ಅತಿ ಹೆಚ್ಚು ಪ್ರಮಾಣದ ಲಾಭಾಂಶ ತಂದು ಕೊಟ್ಟಂಥ ಈ ಗದ್ವಾಲ್ ಸೀರೆ. ಅದೇ ರೀತಿ ಮೊದಲೆಲ್ಲ ನಾವು ಒಂದು ಮಗ್ಗಕ್ಕೆ ಒಬ್ಬ ನೇಕಾರ ಕೂಲಿಕಾರನ ಹಚ್ತಿದ್ವಿ. ಕೂಲಿಕಾರರ ಕೊರತೆಯಿಂದಾಗಿ ಎರಡು ಲೂಮ್ಸಿಗೆ ಒಬ್ಬನ ನೇಕಾರನ್ನ ನಾವು ಈಗ ನೇಮಕ ಮಾಡ್ಕೊತಿದ್ದೇವೆ. ಇದೊಂದು ನಾವು ಗುಬ್ಬಿ ಒಂದೇಳೆ ಅಂದ್ರೆ ನಾವು ಬೇರೆ ಕಡೆ ಇಲ್ಲಿ ಇಲ್ಲಿ ಬರೋದು ಇಲ್ಲಿ ಬಡಿತಂದ್ರೆ ಇಲ್ಲಿ ಡಿಸೈನ್ ಎಲ್ಲ ತಪ್ಪಾಗ್ಬಿಡುತ್ತೆ. ನೇಕಾರಿಕೆ ಅಂದ್ರೆ ಎದ್ರ ಎಳೆ ಕಡಿಮೆ ಅಂತ್ರಿ, ಅಂದ್ರೆ ಎದ್ರ ನಾವು ಎದ್ರ ಎಳೆ ಕಡಿಮೆ. ಎರಡು ಮೂರು ತಿಂಗಳಿಗೆ ಇಟ್ಕೊಂಡು ಸೇರಿ ವ್ಯಾಪಾರ ಮಾಡಿ ಮಾರಿದ ಮೇಲೆ ನಮ್ಗೆ ದುಡ್ಡು ಕೊಡ್ತಾರೆ. ಅಲ್ಲಿ ತನಕ ನಮ್ಗೆ ಬರೋದು ಈ ಒಂದು ಸೀರೆ ತಯಾರಾಗಿ ಉಳಿಬೇಕು. ನಮ್ಗೆ ಉಳಿಬೇಕು ಅಂದ್ರೆ ಕೇವಲ ನಾ ಮೂವತ್ತೈದು ರೂಪಾಯಿಂದ ನಲ್ವತ್ತು ರೂಪಾಯಿ ಈ ಒಂದು ಸೀರೆ ತಯಾರಿಗೆ ನಮ್ಗೆ ಉಳಿತೈತಿ. ನಮ್ಮಲ್ಲಿ ಹನ್ನೆರಡು ನೂರು ಮಗ್ಗದಲ್ಲಿ ನಾವು ಪರ್ಫೆಕ್ಟ್ ಹೇಳ್ತೀನಿ, ಹತ್ತು ಪರ್ಸೆಂಟ್ ಮಗ್ಗಕ್ಕೆ ಸ್ಕ್ರ್ಯಾಪ್ ಹಾಕ್ಯಾರ ಜಜ್ಜಿ. ಅದ್ರ ವಿಡಿಯೋ ಸಹಿತ ಅದ ನಮ್ಮ ಕಡೆ ರೀ. ಈ ಒಂದು ಕೆಲಸ ಬಿಟ್ಟು ನಮಗೆ ಮತ್ತೆ ಬೇರೆ ಕೆಲಸ ಬರೋದಿಲ್ಲ. ನಾವು ಈ ಒಂದು ನೇಕಾರಿಕೆ ಉದ್ಯೋಗ ಕೊಂಡುಕೊಂಡು ಮೂವತ್ತು ನಲ್ವತ್ತು ವರ್ಷ ಆಯಿತು. ಸೀರೆ ಉಡ್ರೆ ಕಡಿಮೆ ಅವ್ರೆ, ಸೀರೆ ಕಡಿಮೆ ಅಂದ್ರೆ ಇಲ್ಲೇ ಇಲ್ರಿ. ಈಗ ಮದುವೆ ಟೈಮ್ನ್ಯಾಗ ಒಂದು ಸೀರೆ ಉಟ್ಕೊಂತಾರೆ, ಅದು ಕಾಂಚೀವರಮ್ಮೋ ಧರ್ಮಾವರಮ್ಮೋ ಒಂದು ರೇಷ್ಮೆ ಸೀರೆ ತೊಗೊಂಬಂದು ಅದೊಂದು ಉಟ್ಕೊಂತಾರೆ. ಲಾಸ್ಟ್ ಕೊನೆಗೆ ಚಟ್ಟ ಕಟ್ಟ ಒಂದು ಸೀರೆ ತೊಗೊಂಬರ್ತಾರೆ. ಒಂದು ಸೀರೆ ಕೊಡಪ್ಪ, ನಾ ಮುದುಕಿ ತೀರ್ಕೊಂಡೈತಿ. ನಮಗೆ ಸರ್ಕಾರದಿಂದ ಉತ್ತಮವಾದ ಕಚ್ಚಾ ಮಾಲನ್ನು ಸಪ್ಲೈ ಒದ ಒದಗಿಸ್ಬೇಕು ಜವಳಿ ಇಲಾಖೆಯಿಂದ.
ನೇಕಾರರ ಬದುಕು ಮತ್ತು ಬವಣೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹಜರತ್ ನದಾಫ್. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ, ನೇಕಾರ ನೇಯದಿದ್ದರೆ ಬೆತ್ತಲಾಗುವುದು ದೇಹವೆಲ್ಲ. ವೀಕ್ಷಕರೇ, ಈ ಮಾತನ್ನ ನಾನು ಯಾಕೆ ಇವತ್ತು ಹೇಳ್ತಾ ಇದ್ದೇನೆ ಅಂದರೆ, ನಾನಿವತ್ತು Gadag ಜಿಲ್ಲೆಯ ಶಿಗ್ಲಿ ಗ್ರಾಮದಲ್ಲಿದ್ದೇನೆ. ಒಂದು ಕಾಲದಲ್ಲಿ Gadag ಜಿಲ್ಲೆಯ ಶಿಗ್ಲಿ ಗ್ರಾಮದ ಮನೆ ತುಂಬ ಮಗ್ಗಗಳು. ಆದರೆ ಇವತ್ತು ನೇಕಾರರ ಬದುಕು ಹೇಗಿದೆ ಮತ್ತು ಅವರ ಬವಣೆಗಳು ಏನು ಅನ್ನುವುದನ್ನು ಇಲ್ಲಿಯ ಒಂದು ನೇಕಾರರ ಇನ್ನೂ ಒಂದು ವೃತ್ತಿಯನ್ನು ಮಾಡ್ತಿರುವಂಥವ್ರನ್ನ ಮಾತಾಡಿಸ್ತಾ ಹೋಗ್ತಾನೆ. ಅವರ ಜೀವನ ಹೇಗೆ ಸಾಗ್ತಾ ಇದೆ, ಮೊದಲು ಹೇಗೆ ಇತ್ತು, ಡಿಜಿಟಲೀಕರಣ ಬಂದ ನಂತರ ಏನು ಕೈಯಿಂದ ತಯಾರು ಮಾಡುವಂಥ ಅಂದ್ರೆ ಏನು, ಒಂದು ನೂಲಿನಿಂದ ಒಂದು ದಾರ, ಒಂದು ದಾರದಿಂದ ಒಂದು ಸೀರೆ, ಎಷ್ಟು ಕಷ್ಟ ಇದೆ, ಇವರ ಜೀವನ ಇವತ್ತು ಹೇಗೆ ನಡೀತಾ ಇದೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ಒಂದು ಕೊಡುವ ಪ್ರಯತ್ನವನ್ನು ಕೂಡ ನಾನು ಇಲ್ಲಿ ಮಾಡ್ತಾ ಇದ್ದೇನೆ.
ಆದೇಶ್ ಚನ್ನಪ್ಪ ಹುಲಗೂರು ಅಂತಂದು, ನಾನು ಡಬಲ್ ಡಿಗ್ರಿ ಗ್ರ್ಯಾಜುಯೇಟು. ನಾವು ಹೆಚ್ಚು ಕಡಿಮೆ ನಮ್ಮ ಅಣ್ಣತಮ್ಮರಿಂದ ಹಿಡಿದು ಮೊದಲು ಪ್ರಾರಂಭದಿಂದ ಕುಣಿಮಗ್ಗ ಪ್ರಾರಂಭ ಮಾಡಿ ನಮ್ಮ ಸಹೋದರರು ಅವರಿಂದ ಪ್ರಾರಂಭ ಮಾಡಿ ಈಗ ಬರ್ತಕ್ಕಂಥ ತಂತ್ರಜ್ಞಾನದ ಅಭಿವೃದ್ಧಿಯಿಂದಾಗಿ ನಮ್ಮೂರಿಗೆ ಪವರ್ ಲೂಮ್ಗಳು ಹೆಚ್ಚು ಕಡಿಮೆ ನಲವತ್ತೈದು ವರ್ಷದ ಹಿಂದೆ ಬಂದವು. ಆವಾಗ ನಾವು ಹೆಚ್ಚು ಕಡಿಮೆ ಈಗ ಒಂದು ಮೂವತ್ತೈದು ವರ್ಷದಿಂದ ನಮ್ಮ ಮನೆಗೆ ನಾವು ಪವರ್ ಲೂಮನ್ನು ಪ್ರಾರಂಭ ಮಾಡಿದ್ದೀವಿ. ನಾನು ನೇಯಕತ್ತು ಹೆಚ್ಚು ಕಡಿಮೆ ಈಗ ಒಂದು ಮೂವತ್ತು ವರ್ಷದ ತನಕ ಆಯ್ತು ಸರ್. ಅಂದು ಸಾಲಿ ಕಲ್ಕೊಂತ, ನೇಕಾರಿಕೆ ಮಾಡ್ಕೊತ, ಹೊಳ್ಳಿ ಒಕ್ಕಲ್ತನ ಮಾಡ್ಕೊತ ಈ ಉದ್ಯೋಗ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಬ್ರದರ್ ಕುಣಿಮಗ್ಗ ನೇಯ್ಕೊಂತ ಬೇರೆಯವರು ಪವರ್ ಮಗ್ಗದಲ್ಲಿ ಪ್ರಾರಂಭ ಮಾಡಿದ ಮೇಲೆ ಪರ್ಫೆಕ್ಟ್ ಆದಮೇಲೆ ನಾವು ಕೂಡ ಎರಡು ಮಗ್ಗ ಹಾಕ್ಬೇಕಂತ ನಮ್ಮಲ್ಲಿ ವಿಚಾರ ಬಂದು ನಮ್ಮ ಸಹೋದರ ಅನುಕೂಲದಿಂದ ಎರಡು ಮಗ್ಗ ತಂದು ಹೆಚ್ಚು ಕಡಿಮೆ ಮೂವತ್ತೈದು ವರ್ಷದ ಹಿಂದೆ ಎರಡು ಮಗ್ಗ ತಂದು ಆಮೇಲೆ ಒಂದು ಎರಡು ವರ್ಷ ಬಿಟ್ಟು ಮತ್ತು ನಾ ಹತ್ತು ಮಗ್ಗ ಪ್ರಾರಂಭ ಮಾಡಿ ಇವಾಗ ಹೆಚ್ಚು ಕಡಿಮೆ ನಮ್ಮ ಎಲ್ಲ ಸಹೋದರ ಸೇರಿಸಿ ಒಂದು ಐವತ್ತು ಪವರ್ ಲೂಮ್ಸ್ಗಳು ಈಗ ಸದ್ಯ ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಹೆಚ್ಚು ಕಡಿಮೆ ನಮ್ಮ ಶಿಗ್ಲಿ ಗ್ರಾಮಕ್ಕೆ ಅತಿ ಹೆಚ್ಚು ಪ್ರಮಾಣದ ಲಾಭಾಂಶ ತಂದು ಕೊಟ್ಟಂಥ ಈ ಗದ್ವಾಲ್ ಸೀರೆ ಪ್ರಾರಂಭದಲ್ಲಿ ಮೂವತ್ತು ವರ್ಷದಿಂದ ನಾವು ಇದೇ ಹೊರಟಿನ ನಾವು ಪ್ರಾರಂಭ ಮಾಡ್ತಾಯಿದ್ದು. ಇದರಲ್ಲಿ ಗದ್ವಾಲ್ ಅಂದರೆ ಒಡ್ಲದ ಸೀರೆ, ಒಡ್ಲ ಕಲರ್ ಬೇರೆ ಆಗುತ್ತೆ, ದಡಿ ಕಲರ್ ಬೇರೆ ಆಗುತ್ತೆ. ಇದರಲ್ಲಿ ನಾವು ಬೇರೆ ಬೇರೆ ಕಲರ್ ಇಕ್ಕೋಬೋದು. ನಾವು ಇದು ಹಳದಿ ಬಾರು ಲೈನಿಂಗ್, ಸಣ್ಣ ಸಣ್ಣ ಲೈನಿಂಗ್ ಇದೆ. ನಾವು ಬೇರೆ ಬೇರೆ ಕಲರ್ ನಾವು ನೈಕೊಂಡ್ರೆ ಸಹಿತ ಇದು ಹಸಿರು, ಬಿಳಿ, ರಾಮ, ನೀಲಿ ಗ್ರೀನು ಈ ಥರ ಎಲ್ಲ ಕಲರ್ ನಾವು ಬೇರೆ ಬೇರೆ ಕಲರು ನಾವು ಪಾಲಿಸ್ಟ್ ನೇಯ್ಬೋದು. ಇದಕ್ಕೆ ನಾವು ಒಂದು ಬೀಮ್ ತಯಾರಾಗಬೇಕಂದ್ರೆ ಒಂದು ಬೀಮಿಗೆ ಒಂದು ನೂರು ಸೀರೆ ಒಂದು ವಾರ್ಪ್ ಬರ್ತದೆ ಸರ್. ಇದು ಈ ವಾರ್ಪಿಗೆ ನಾವು ಕ್ರಸ್ ಸ ಕಣಿಕೆ ಪಾಲಿಸ್ಟರ್ನ ಬೆಳಗಾವಿಯಿಂದ ತರಿಸಿ ನಮ್ಮ ಕಚ್ಚಾ ಮಾಲನ್ನು ನಾವು ಇಲ್ಲಿ ನಮ್ಮ ಲೋಕಲಲ್ಲಿ ಇರ್ತಕ್ಕ ಸಿಗ್ತಕ್ಕಂಥ ಅಂಗಡೀಲಿ ನೂಲನ್ನು ಮಸರಾಯಿಸಿ ತರಿಸಿ ಅವ್ನು ತೋರಿಸ್ಕೊಂಡು ಅಲ್ಲಿ ಒಳ್ಳೆ ಒಳಗಡೆ ತೋರಿಸ್ತೀನಿ ನಿಮಗೆ. ವಾರ್ಪ್ ಇದೆ ದೊಡ್ಡದು, ಅಲ್ಲಿಂದ ಹಾಕ್ಕೊಂಡು ಇವೆಲ್ಲ ಡಿಸೈನ್ಸ್ ಸರ್. ಇವೆಲ್ಲ ಈ ಡಿಸೈನ್ಸ್ ಇದೆ ಅಲ್ಲ, ಈ ಡಿಸೈನ್ ತಕ್ಕಂಗೆ ಈ ಡಿಸೈನ್ ಕೋಲು ಎಳೆದು ಮಾಡೋದು ಆಗ ಆಕತಿ. ಅದ್ರ ತಕ್ಕಂಗೆ ಈ ಡಿಸೈನ್ಸ್ ಎಲ್ಲ ಬದಲಾವಣೆ ಆಗ್ತದೆ ರೀ. ಅದೇ ರೀತಿಯಾಗಿ ಒಡ್ಲು ಕಲರ್, ದಡಿ ಕಲರ್ ನೋಡ್ರಿ, ಈ ಕೊನ್ಸೆಲ್ಲ ಬಂದು ಹಿಂಗೆ ಇಲ್ಲಿ ಹಾಸಿ ಕೇವಲ ಬಾರ್ಡ್ರಿಗೆ ಮಾತ್ರ ಓಡಾಡುತ್ತೆ ಆ ಕಲರ್. ಈಗ ನೋಡಿ ಸರ್, ಇದು ಡಿಸೈನು ಈ ಒಂದು ಇದು ಕಟಿಗಾಡ ಅಂತಂದು ಹಳೆ ಗಾಡ ಇದು. ಈ ಕಟಿಗಾಡ ಈ ನಾವು ಈ ಡಿಸೈನ್ಸ್ ಇವು ಗುಬ್ಬಿ ಅಂತಾರೆ ಇವಕ್ಕೆ. ಇವು ಗುಬ್ಬಿ. ನಾವು ಗುಬ್ಬಿ ನಾವು ಯಾವ ಬೇಕೋ ನಾವು ಇಲ್ಲಿ ಬಡ್ಕೋಬೋದು. ಇಲ್ಲಿ ಹೋಲದಲ್ಲ ನಾವು ಡಿಸೈನ್ ಚೇಂಜ್ ಮಾಡೋಬೇಕು ಅಂದರೆ ಈ ಗುಬ್ಬಿ ತಕ್ಕೊಂಡು ಮತ್ತು ಬೇರೆ ಬೇರೆ ನಮ್ಗೆ ತಕ್ಕಂಗೆ ನಾವು ಗುಡ್ಡಿ ಮಾಡ್ಬೋದು. ಇದು ಮಗ್ಗ ರನ್ನಿಂಗ್ ಇದ್ದಾಗ ಕೋಲು ಏಳು ಮಾಡಿ ಮಾಡ್ತೈತಿ ಅದು. ಹೀಗೆ ಈ ಥರ ಹೇಳೋದ್ರಿಂದ ಡಿಸೈನ್ಸ್ ನೋಡಿಲ್ಲಿ ಈ ಥರ ಈ ಥರ ಡಿಸೈನ್ಸು ಬೇರೆ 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 ಆಗತ್ತೆ ರೀ.
ಆರಾಮ್
ಅದ್ರ ತಕ್ಕಂಗೆ ಈ ಡಿಸೈನ್ಸು ನಾವಿಲ್ಲಿ ರೆಡಿ ಮಾಡ್ಕೋಬೋದು ನಾವು.
ಅದೇನು ಸರ್ ಪಟ್ಟಿ?
ಇದು ಇದು ಬಂದು ಬಡಿಬಾರ್ದಂದಲ್ಲ, ಇಲ್ಲಿ ಬಂದು ನಿಂದಿರ್ತದ್ದು. ಈಗ ಒಂದು ಸ್ವಲ್ಪ ಒಂದು ತೋರಿಸ್ಬಿಡ್ತೇನೆ ನಾನು ನಿಮ್ಮ ಸರ ಯಾವ ರೀತಿಯಾಗಿ ರನ್ನಿಂಗ್ ಆಗುತ್ತೆ ಅನ್ನೋದು. ಇದು ಚಾಪ ಅಂತಾರೆ. ಇದು ರೈಟ್ ಸೈಡ್ ಇರೋದ್ರಿಂದ ರೈಟ್ ಚಾಪ, ಇದು ಲೆಫ್ಟ್ ಸೈಡ್ ಇರೋದ್ರಿಂದ ಇದು ಲೆಫ್ಟ್ ಚಾಪ. ಇದು ಮಾರ್ದಂಡ, ಹೀಗೆ ಈ ಲಾಳಿ ಓಡಾಡುತ್ತೆ ಇದು. ಆ ಸಿಸ್ಟಮ್ ಇಟ್ಟಿರ್ತಾನೆ ಇದನ್ನು. ಇದು ಗೇರ್ ಚಕ್ರ.
ಮಾಡ್ಕೊಂತ ಸರ್. ಈಗ ಯಾವುದೇ ಒಂದು ಸೀರೆ ತಯಾರಾಗಬೇಕಂದ್ರೆ ಅದಕ್ಕೆ ಪಲ್ಲು ಬೇಕು. ಪಲ್ಲು ನಮ್ಮೂರಲ್ಲಿ ಪಲ್ಲು ಮೇನ್ ಡೈಯಿಂಗ್ ಮಾಡೋದು ನಾವೇ ಇಲ್ಲಿ ಡೈರೆಕ್ಟಾಗಿ ಮಗ್ಗದ ಮೇಲೆ ಡೈಯಿಂಗ್ ಮಾಡೋದು. ಡೈಯಿಂಗ್ ಮಾಡಿ ನಾವು ಸೀರೆ ಒಳ್ಳೆ ಉತ್ತಮ ಕ್ವಾಲಿಟಿ ಸೀರೆನ ನಾವು ತಯಾರು ಮಾಡ್ತೇವೆ ನಾವು ಸರ್. ಇದು ವಾರ್ಪ್ ಬಂದ್ಬಿಟ್ಟು ಈಗ ನಾವು ಮಸರಾಯಿ ಕೆಚ್ಚಿ, ಇದು ಹಾಸು, ಇದು ಹೊಕ್ಕು. ಇದಕ್ಕೆ ಹೊಕ್ಕಂದ್ರೆ ಇದು ನಾವು ಪಾಲಿಸ್ಟರ್ ಉಪಯೋಗ ಮಾಡ್ತೇವೆ ಸರ್. ಇದಕ್ಕೆ ಇದು ಮೊದಲೆಲ್ಲ ಮಾರ್ಕೆಟ್ನಲ್ಲಿ ಕೋನ್ಸ್ ಬರ್ತವು. ಆ ಕೋನ್ಸನ್ನು ಈ ಹೆಣ್ಮಕ್ಳ ಕಡೆಯಿಂದ ತಂಗಿಯರು ಅವರು ಇವರೆಲ್ಲ ಸುತ್ತಾರೆ ಇಲ್ಲಿ. ಅವರು ಸಣ್ಣ ಸಣ್ಣ ಅದಕ್ಕೆ ಬೇರೆ ಬೇರೆ ತಕ್ಕಂಗೆ ಅದಕ್ಕೆ ಮಷಿನ್ ಅದಾವು. ಅವು ಮಷಿನ್ ಸಿಕ್ಸ್ಕೊಂಡು ಕಂಡಿಕಿ ಸುತ್ಕೊಂಡು ಆಮೇಲೆ ನಾವು ಇದನ್ನು ಉಪಯೋಗ ಮಾಡ್ತೀವಿ ನಾವು ಇಲ್ಲಿ ಸರ್. ಇಲ್ಲಿ ಹಾಕಿದ್ದೀವಿ ನೋಡಿ ಇಲ್ಲಿ ಈ ಥರ ಮಾ ಮಾರುಕಟ್ಟೆಯಲ್ಲಿ ಹ್ಯಾಂಗ್ಸ್ ಸಿಗ್ತಾವೆ ನಮಗೆ. ಆ ಹ್ಯಾಂಗ್ಸನ್ನು ನಾವು ಕೋನಿಂಗ್ ಮಾಡ್ಕೊತೀವಿ. ಕೋನಿಂಗ್ ಮಾಡಿ ರೀಲ್ ಮಾಡ್ಕೊತೀವಿ. ರೀಲ್ ಮಾಡಿದ ಮೇಲೆ ಅದನ್ನು ವಾರ್ಪಿಗೆ ಹಾಕಿ, ವಾರ್ಪ್ನಿಂದ ಅಂತಂದರೆ ಅದ್ರ ಒಂದು ಹೆಚ್ಚು ಕಡಿಮೆ ಐದು ನೂರು ರೀಲ್ ಒಮ್ಮೆಗೆ ಜಗ್ಗದ್ಕೊಂಡು ಈ ಥರ ನಾವು ವಾರ್ಪಿಂಗ್ ಮಾಡ್ಕೊತೀವಿ ಸರ್. ನಾವು ಇದನ್ನು ವಾರ್ಪಿಂಗ್ ಮಾಡಿಕೊಂಡು ಆಮೇಲೆ ತಂದು ಇಲ್ಲಿ ಹಾಕಿದ ಮೇಲೆ ಇದು ಪ್ರಾರಂಭ ಆಗುತ್ತೆ. ಹೆಚ್ಚು ಕಡಿಮೆ ಒಂದು ದಿನಕ್ಕೆ ಒಂದು ಬ ಅತ್ಯುತ್ತಮವಾಗಿ ನೇಯ್ತಾನಂದರೆ ಒಂದು ದಿನಕ್ಕೆ ಮೂರು ಸೀರೆ ತಯಾರು ಮಾಡ್ಕೋಬೋದು ಅವನು. ಈಗ ಹೆಚ್ಚು ಕಡಿಮೆ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳಿಗೆ ಒಂದು ಬೀಮ್ ತಯಾರಾಗುತ್ತೆ. ಇದು ಒಂದು ಬೀಮ್ ತಯಾರಾಗಬೇಕಂದ್ರೆ ಹಿಂದೆ ತೋಡೋರು, ಕಣ್ಕಿ ಸುತ್ತೋರು, ಆ ಬೀಮ್ ವಾರ್ಪ್ ಜಗ್ಗೋರು ಎಲ್ಲ ಶ್ರಮ ಸೇರಿ ಇದು ಒಡ್ಲ, ಇದು ಇದು ಅಂತಾರೆ ಇದಕ್ಕೆ, ಇಲ್ಲಿಂದ ಇಲ್ಲಿವರೆಗೂ ಇದು ಒಡ್ಲ ಅಂತಾರೆ ಇದಕ್ಕೆ. ಇವೆಲ್ಲ ಬಾರ್ಡರ್ ಇದು. ಇದು ನಾವು ಒಂದು ಬೀಮು ತಯಾರಾಗಬೇಕಂದ್ರೆ ಹೆಚ್ಚು ಕಡಿಮೆ ಆರು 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 ಇಪ್ಪತ್ತೈದು ಕೆ ಜಿ ಮಸರಾಯಿ ಹೋಗುತ್ತೆ. ಅದ್ರ ತಕ್ಕಂಗೆ ಬಾರ್ಡ್ರಿಗೆ ಒಂದು ಎಂಟರಿಂದ ಒಂಬತ್ತು ಕೆ ಜಿ ಪಾಲಿಸ್ಟರ್ ಹೋಗುತ್ತೆ. ಇದು ಒಂದು ವಾರ ಶ್ರಮ ಪಟ್ಟರೆ ಒಂದು ಬೀಮ್ ತಯಾರಾಗ್ತೈತಿ. ಒಂದು ಬೀಮ್ನಲ್ಲಿ ಒಂದು ನೂರು ಸೀರೆಗಳು ನಾವು ಸ್ಟಾಕ್ ಮಾಡ್ಕೋಬೋದು. ಒಂದು ನೂರು ಸೀರೆ ಒಂದೇ ಕಲರ್ ಇದ್ರದ್ದು. ಮಗ್ಗಕ್ಕೆ ಮೂರು ಮೂರು ಸೀರೆ ತಯಾರು ಮಾಡ್ತಾವ್ರಿ ಇವು. ನಮ್ಮಲ್ಲಿ ತಯಾರಾಗ್ತಕ್ಕಂಥ ನಾವೇ ತಯಾರ ಕೂಲಿಕಾರರ ಕೊರತೆಯಿಂದಾಗಿ ನಾವೇ ಪ್ರ ನಮ್ಮ ಅಣ್ಣರೇ ನಿಂತ್ಕೊಂಡು ನೇಯ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ಸೆರಗಿದು ಈ ಥರ. ಇದು ಒಡ್ಲ, ಇದು ಸೆರಗು, ಇದು ಒಡ್ಲ. ಇದೆಲ್ಲ ಆರು ಇಪ್ಪತ್ತು ಇರ್ತೈತಿ ವಿತ್ ಬ್ಲೌಸ್. ಇಲ್ಲ ಇಲ್ಲ ರನ್ನಿಂಗ್ ಬ್ಲೌಸ್ ಬರ್ತಾರೆ ಈ ಥರ. ಈ ಕಡೆ ತಾವು ಎಪ್ಪತ್ತು ಸೆಂಟಿಮೀಟ್ರ್ ಎಂಬತ್ತು ಸೆಂಟಿಮೀಟ್ರ್ ತಮಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೋಬೋದು.
ಏನು ಡಾರ್ಕ್ ಗೀರ್ಸ್ ಏನು ಬರಂಗಿಲ್ಲ.
ಹಾಂ ಸರ್, ಯಾವುದು ಡ್ಯಾಮೇಜ್ ಇಲ್ಲ. ಈಗ ಜಸ್ಟ್ ಈಗ ಮಳೆ ಬಂತು, ಅದು ಹನಿ ಸಿಗ್ತಿದೆ, ಯಾವುದು ಡ್ಯಾಮೇಜ್ ಬರಲ್ಲ.
ಒಂದ್ ದಿನಕ್ಕೆ ಮೂರು ಸೀರೆ ಮಾಡ್ತೀವಿ.
ಒಂದು ದಿನಕ್ಕೆ ಮೂರು ಸೀರೆ ತಯಾರು ಮಾಡ್ತೇವೆ ನಾವು. ಯಾಕತ್ತಪ್ಪ ಅದು.
ಎಷ್ಟು ಕಷ್ಟ ಐತೆ ಸರ್?
ಸರ, ಇದು ನೇಕಾರಿಕೆ ಅಂದ್ರೆ ಎದ್ರ ಎಳೆ ಕಡಿಮೆ ಅಂತ್ರಿ. ಅಂದ್ರೆ ಎದ್ರ ನಾವು ಎದ್ರ ಎಳೆ ಕಡಿಮೆ, ನಾವು ಕೆಲಸ ಬಿಟ್ಟು ಬೇರೆ ಕಡೆ ಹೋದ್ರಂದ್ರೆ ಉದ್ಯೋಗ ಬಂದಾಗ್ಬಿಡ್ತೈತಿ. ಅದಕ್ಕೆ ನಾವು ಎಳಿಕಿನ ಎಳೆಯಾಗಿ ನಾವು ಈ ಒಂದು ಕೌಶಲ್ಯದಲ್ಲಿ ನುರ್ತಾಗ ಮಾತ್ರ ನಮ್ಮಿಂದ ಒಳ್ಳೆ ಉತ್ತಮವಾದ ಒಂದು ನಾವು ಸೀರೆಯನ್ನು ನಾವು ತಯಾರು ಮಾಡ್ಕೋಬೋದು. ಉತ್ತಮ ಸೀರೆ.
ಒಂದೇಳಿ ಒಂದೇಳಿ ಡ್ಯಾಮೇಜ್ ಆಗೈತೆ ಅಂದ್ರೆ ರಿಜೆಕ್ಟ್ ಆಗ್ತದೆ.
ಹಾಂ, ಈಗ ಯಾವುದಾದ್ರೂ ಯಾರಾದ್ರು ಖರೀದಿ ಮಾಡ್ಕೊಳಕ್ಕೆ ಹೋದರೆ ಎಂದೇಳಿ ಎಲ್ಲಾರ ಡ್ಯಾಮೇಜ್ ಗಿಮೇಜ್ ಆದರೆ ಸೀರೆ ಯಾರು ತೊಗೊಳ್ಳಲ್ಲ. ಆ ಒಂದು ಉದ್ದೇಶದಿಂದ ನಾವು ಕಷ್ಟಪಟ್ಟು ಎಲ್ಲಿ ಅಲೆದಾಡ್ದೇ ಇಲ್ಲೇ ಮಗ್ಗದ ಮುಂದೆ ನಿಂತುಕೊಂಡು ನಾವು ಉತ್ತಮವಾದ ಸೀರೆಯನ್ನು ನಾವು ಪ್ರಾರಂಭ ಉತ್ಪಾದನೆ ಮಾಡಿದರೆ ನಮಗೆ ನೈತಕ್ಕಂಥ ಒಂದು ನಮ್ಮ ಬೆಲೆಗೆ ಮಾಲಿಗೆ ಮಾರುಕಟ್ಟೆಯಲ್ಲಿ ಒಂದು ಉತ್ತಮವಾದ ಬೆಲೆ ಸಿಗ್ತೈತಿ. ಆದರೆ ಈಗ ಕರೋನಾ ಬಂದ ಮೇಲೆ ನಮಗೆ ಮಾರುಕಟ್ಟೆಯಲ್ಲಿ ಸ್ವಲ್ಪ ಏರ ಏಳ ಏರಳಿತ ಇದೆ. ಈ ಥರ ಬ ಇದು ಡಿಸೈನ್ಸ್ ಬರ್ತಾವೆ. ಇವಂತ ಹೇಳಿದ್ರಲ್ಲ, ನಾ ಆಗಲೇ ನಿಮ್ಗೆ ತಿಳಿಸಿದೆ. ಗುಬ್ಬಿ ಇವು ಹೋಲ್ ಬರ್ತಾವಲ್ಲ, ಆ ಡಿಸೈನ್ಸ್ ತಕ್ಕಂಗೆ ನಾವು ಗುಬ್ಬಿ ಬಡ್ಕೊಂಡು ಇವಕ್ಕೆಲ್ಲ ಗ್ರಾಫ್ ಹಾಕ್ಸ್ಬೇಕು. ನಾವು ಒಂದು ಡಿಸೈನ್ ತಯಾರು ಸೀರೆ ತಯಾರ್ಬೇಕಂದ್ರೆ ಆ ಬಾರ್ಡ್ರ್ ತಕ್ಕಂಗೆ ಆ ಬಾರ್ಡ್ರಿಗೆ ನಾವು ಗ್ರಾಫ್ ಹಾಕಿಸಿ ಯಾವ ಗ್ರಾಫು ಎಲ್ಲಿ ಯಾವ ತಕ್ ಯಾವ ಥರ ಇವು ಗುಬ್ಬಿ ಬರ್ತಾವ ಅನ್ನೋದು ನಾವು ಗ್ರಾಫ್ ಹಾಕಿದ್ದು. ಈ ಒಂದು ಕೌಶಲ್ಯವನ್ನು ನಮ್ಮ ಬ್ರದರೇ ಅವರೇ ಗ್ರಾಫ್ ಹಾಕ್ತಾರೆ.
ಒಂದೇಳಿ ಏನಾರ ಬೇರೆ ಹಾಕಿದ್ರೆ ಅಂದ್ರೆ ಏನಾಗ್ತದೆ?
ಇದೊಂದು ನಾವು ಗುಬ್ಬಿ ಒಂದೇಳೆ ಅಂದ್ರೆ ನಾವು ಬೇರೆ ಕಡೆ ಇಲ್ಲಿ ಇಲ್ಲಿ ಬರೋದು ಇಲ್ಲಿ ಬಡಿತಂದ್ರೆ ಇಲ್ಲಿ ಡಿಸೈನ್ ಎಲ್ಲ ತಪ್ಪಾಗ್ಬಿಡುತ್ತೆ. ಹಾಗೂ ಒಂದೇಳೆ ಅಕಸ್ಮಾತ್ ಇದು ವೇಟ್ ಹೆಚ್ಚಿಗೆಯಾಗಿ ಕೆಲವು ಮುರಿಯೋ ಚಾನ್ಸಸ್ ಇರ್ತಾವೆ, ಮುರಿದು ಸಹಿತ ಡಿಸೈನ್ ತಪ್ಪಾಗ್ಬಿಡುತ್ತೈತಿ. ಆಗ ತಪ್ಪಾತಂತ ನಾವು ಆಗಿಂದಾಗ ಸರಿ ಮಾಡ್ಕೊಂಡ್ರೆ ಏನಾಗೋದಿಲ್ಲ, ಇಲ್ಲಾಂದ್ರೆ ಸೀರೆ ಡ್ಯಾಮೇಜ್ ಆಗಿಬಿಡ್ತಾವೆ, ಮನ್ಯಾಗ ಕುಂತ್ಬಿಡ್ತಾವ್ರಿ. ಇದನ್ನು ನಾವು ಇಲ್ಲಿ ಮೇಲ್ಗಡೆ ಹಾಕ್ತೀವಿ. ಇಲ್ಲಿ ಅಲ್ಲೇ ಇದು ಕಟ್ಟಿಗೆ ಗಾಡ ಅಂತಂದು ಹಳೆ ಮಾಡಲ್ ಎಲ್ಲ ಇಪ್ಪತ್ನಾಲ್ಕು ಕೋಲಿನ ಗಾಡ ಇದು ಎಲ್ಲ. ಗೋಲ್ಡನ್ಗೆ ರೆಡ್ ಬಾರ್ಡ್ರ್ ಇದು, ಇದೊಂದು ಮಗ್ಗ. ಇದು ಮರುಣು ಮತ್ತು ಬ್ಲ್ಯಾಕಿಗೆ ಬ್ಲ್ಯಾಕ್ ಬಾರ್ಡರು ಎರಡನೇ ಮಗ್ಗ. ಇದು ಗೋಲ್ಡನ್ಗೆ ಯೆಲ್ಲೋ ಬಾರ್ಡ್ರ್, ಇದು ಯೆಲ್ಲೋ ಬಾರ್ಡ್ರು ಟೆಂಪಲ್ ದಡಿ ಇದು. ಆ ಆ ಬಾರ್ಡ್ರಕ್ಕಿಂತ ಸ್ವಲ್ಪ ದೊಡ್ಡದಿದೆ, ದೊಡ್ಡ ಟೆಂಪಲ್ ಬಾರ್ಡ್ರು ಇದು. ಆನಂತರ ಇದು ಲೈಟ್ ಕಲರ್ ಚಿಕ್ಕು ಚಿಕ್ಕು ಒಡ್ಲಕ್ಕೆ ಚಿಕ್ಕು ಕೊರ ಈ ಒಂದು ಒಡ್ಲಕ್ಕೆ ಇದು ಒಂದು ಸಣ್ಣ ಬಾರ್ಡ್ರು. ಸದ್ಯ ಈಗ ಈಗ ಜಸ್ಟ್ ಇವಾಗ ನಿನ್ನೆ ತಾನೇ ಇದನ್ನು ಬೀಮ್ ಕಟ್ಟಿದ್ದೀವಿ. ಇದನ್ನೆಲ್ಲ ಡಿಸೈನ್ಸ್ ಎಲ್ಲ ತುಂಬಿಕೊಂಡು ಇಲ್ಲಿ ನೋಡ್ರಿ, ಇಲ್ಲಿ ವಾರ್ಪ್ನಲ್ಲಿ ಅವು ಎರಡು ಅಡಿ ಅವು ಎರಡು ಅಡಿ ಸರ್, ಬೇರೆ ಬೇರೆ ಕಲರ್ಸ್ ಇದಾವೆ. ಲೈನಿಂಗ್ ಸಣ್ಣ ಲೈನಿಂಗ್ ಇದೆ. ಅದೇ ರೀತಿಯಾಗಿ ಇದು ಗೋಲ್ಡನ್ಗೆ ಹಸಿರು ಲೈನಿಂಗು, ಇದು ಮಾ ಮರುಣಿಗೆ ಬ್ಲ್ಯಾಕ್ ಲೈನಿಂಗು. ಅದೇ ರೀತಿ ಮೊದಲೆಲ್ಲ ನಾವು ಒಂದು ಮಗ್ಗಕ್ಕೆ ಒಬ್ಬ ನೇಕಾರ ಕೂಲಿಕಾರನ ಹಚ್ತಿದ್ವಿ. ಕೂಲಿಕಾರರ ಕೊರತೆಯಿಂದಾಗಿ ಎರಡು ಲೂಮ್ಸಿಗೆ ಒಬ್ಬನ ನೇಕಾರನ್ನ ನಾವು ಈಗ ನೇಮಕ ಮಾಡ್ಕೊತಿದ್ದೇವೆ. ಇದು ವಾರ್ಪು ಮರುಣಿಗೆ ಬ್ಲ್ಯಾಕ್ ದಡಿ ಬರ್ತೈತೆ ಇದು. ನಾವು ಒಂದು ಸೀರೆ ತಯಾರು ಮಾಡ್ಬೇಕಂದ್ರೆ ಇದಕ್ಕೆ ಮಸರಾಜ್ ಬಂತು, ಒಡ್ಲದಕ್ಕೆ ಪಾಲಿಶ್ ದಡಿಗೆ ಬಂತು, ಡಿಸೈನ್ಸ್ ಎಳೆ ಬಂತು, ನೈಯಲಿಕ್ಕೆ ಬಂತು, ಮತ್ತು ನೇಯ್ತಕ್ಕಂಥ ನೇಕಾರರಿಗೆ ಮಜೂರಿ ಕೊಡ್ಬೇಕಾಗ್ತತಿ. ಮತ್ತು ಅದು ಜಾಬಾರ್ ಅಂತಂದು ಮಸ್ ಮಸಿನೀರು ಅಲ್ಲ ಇವು, ಮಸನೀರು ಮಸನೀರದಿಂದ ರಿಪೇರಿ ಬರ್ತಾವೆ. ರಿಪೇರಿ ಮಸಿನೀರು ಕ ಜಾಬರಿಗೆ ನಾವು ಪೇಮೆಂಟ್ ಕೊಡಬೇಕು, ಮಷಿನರಿ ಖರ್ಚು ಬರ್ತಾವೆ, ಕರೆಂಟಿನ ಬಿಲ್ ಬರ್ತೈತಿ. ಈ ಎಲ್ಲ ದಾರದ್ದು ಎಲ್ಲ ನಾವು ತೆಗೆದು ನಾವು ಒಂದು ಸೀರೆ ತಯಾರಾಗಬೇಕಂದ್ರೆ ಹೆಚ್ಚು ಇದು ಹೆಚ್ಚು ಕಡಿಮೆ ಮೂರುನೂರ ತೊಂಬತ್ತು ರೂಪಾಯಿಂದ ನಾಲ್ಕುನೂರು ರೂಪಾಯಿ ಬೀಳ್ತೈತಿ ರೇಟ್ ಇದು. ನಮ್ಮ ನೇಕಾರಿಗೆ ಅವಂಗೂ ಒಂದು ತೊಂಬತ್ತು ರೂಪಾಯಿ ಕೊಟ್ರಂದ್ರೆ ಹೆಚ್ಚು ಕಡಿಮೆ ನಾಲ್ಕುನೂರ ಎಪ್ಪತ್ತು ರೂಪಾಯಿ ಇದು ಒಂದು ಅಮೌಂಟ್ ಆಗ್ತೈತಿ ಈ ಸೀರೆಗೆ ಬೀಳ್ಬೇಕಂದ್ರೆ. ಇದನ್ನು ನಾವು ತೊಗೊಂಡೋಗಿ ಮಾರೋಡಿಗೆ ಯಾವ್ದಾರು ಅಂಗಡಿಗೆ ನಾವು ಕೊಡಬೇಕಪ್ಪ ಅಂದ್ರೆ ಅವರು ಐದುನೂರು ರೂಪಾಯಿ, ನಾಲ್ಕುನೂರ ತೊಂಬತ್ತು ರೂಪಾಯಿ, ನಾಲ್ಕುನೂರ ಇಪ್ಪತ್ತು, ಐನೂರ ಇಪ್ಪತ್ತು ರೂಪಾಯಿ ಅವ್ರಿಗೆ ಕಾಡಿಬೇಡಿ. ಕೆಲವೊಮ್ಮೆ ಈಗ ಸೀಸನ್ ಬಂದರೆ ಅವರು ಕುಂಟು ನೆಪ ಹೇಳಿ ನಮ್ಮ ಮಾ ನಮ್ಮ ಕಡೆಯಿಂದನ ಮಾಲು ತಾವು ತೊಗೊಂಡು ಅದನ್ನು ಒಂದು ಎರಡು ಮೂರು ತಿಂಗಳಿಗೆ ಇಟ್ಕೊಂಡು ಸೇರಿ ಮ ವ್ಯಾಪಾರ ಮಾಡಿ ಮಾರಿದ ಮೇಲೆ ನಮ್ಗೆ ದುಡ್ಡು ಕೊಡ್ತಾರೆ. ಅಲ್ಲಿ ತನಕ ನಮ್ಗೆ ಬರೋದು ಈ ಒಂದು ಸೀರೆ ತಯಾರಾಗಿ ಉಳಿಬೇಕು, ನಮ್ಗೆ ಉಳಿಬೇಕಪ್ಪ ಅಂದ್ರೆ ಕೇವಲ ನಾ ಮೂವತ್ತೈದು ರೂಪಾಯಿಂದ ನಲ್ವತ್ತು ರೂಪಾಯಿ ಈ ಒಂದು ಸೀರೆ ತಯಾರಿಗೆ ನಮ್ಗೆ ಉಳಿತೈತಿ. ಈ ಒಂದು ಇಷ್ಟು ಅಮೌಂಟನ್ನು ತೊಗೊಂಡು ನಾವು ಮಾಡೋದ್ರಿಂದ ನಮ್ಮ ಉದ್ಯೋಗ, ನಮ್ಮ ಮನೆತನ ಮಾಡ ನಡೆಸೋದು ಭಾಳ ಕಷ್ಟ ಆಗೈತಿ. ಈ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ನಾವು ಉಳಿದ್ರು ಸಹಿತ ಈ ಒಂದು ಉದ್ಯೋಗ ಬಿಡಬಾರ್ದಪ್ಪ. ಯಾಕಂತಂದ್ರೆ ನಾವು ಆನೆ ಬುನಾದಿ ಕಾಲದ ನಮ್ಮ ಹಿರಿಯರಾತು, ನಮ್ಮ ತಂದೆಯರಾತು, ಅವರೆಲ್ಲ ಉದ್ಯೋಗ ಮಾಡ್ಕೊಂಡು ಬಂದಾರ. ಆದ್ರೆ ಉದ್ಯೋಗ ಮಾಡ್ಕೊಂಡು ಬಂದು ಮಾಡ್ಕೊಂಬಂದ್ರೆ ಒಂದು ಉದ್ದೇಶ ಅದು. ಅಲ್ಲಲ್ದೇ ಈ ಒಂದು ಕೆಲಸ ಬಿಟ್ಟು ನಮಗೆ ಮತ್ತೆ ಬೇರೆ ಕೆಲಸ ಬರೋದಿಲ್ಲ. ನಾವು ಈ ಒಂದು ನೇಕಾರಿಕೆ ಉದ್ಯೋಗ ಕೊಂಡುಕೊಂಡು ಮೂವತ್ತು ನಲವತ್ತು ವರ್ಷ ಆಯಿತು ನಮ್ಗೆ. ಮತ್ತು ಈಗ ಹೆಚ್ಚು ಕಡಿಮೆ ನಮಗೆ ಈಗ ಐವತ್ತು ಐವತ್ತೆರಡು ವಯಸ್ಸು. ಇನ್ನು ಮ್ಯಾಗ ಬೇರೆ ಉದ್ಯೋಗಕ್ಕೆ ಹೋಗ್ಬೇಕಂದ್ರೆ ಇದು ಒಂದು ಕಷ್ಟ ಐತಿ. ಆ ಒಂದು ಕಾರಣದಿಂದಾಗಿ ಎಷ್ಟು ಯಾಕೆ ಸಿಗ್ಲಿಪ್ಪ, ಇಪ್ಪತ್ತು ಸಿಗ್ತೈತೋ ಮೂವತ್ತು ಸಿಗ್ತೈತೋ ಒಂದು ಸೀರೆಗೆ ಅಷ್ಟೇ ಮಾಡ್ಕೊಂಡು ಹೋಗೋನು ಅನ್ನೋ ಒಂದು ಉದ್ದೇಶದಿಂದ ಈ ಸ್ವಲ್ಪ ನಮ್ಮ ಉದ್ಯೋಗ ಜೀವ ಹಿಡ್ಕೊಂಡೈತಿ. ಈ ಒಂದು ಈ ಒಂದು ನೇಕಾರಿಕೆ ನಮ್ಮ ಚಿಕ್ಕ ಮಕ್ಕಳು ಸಣ್ಣರಿದ್ದಾಗೆಲ್ಲ ಮಾಡ್ತಿದ್ರು, ಅವ್ರೀಗ ಕಾಲೇಜಿಗೆ ಹೋಗಿದ್ದಾರೆ. ನಮ್ಗೆ ಈ ಉದ್ಯೋಗಕ್ಕೆ ತಗೋಬೇಕಂತ ಐತಿ, ಆದ್ರೆ ಮುಂದೆ ನೇಕಾರಿಕೆ ಮಾಡ್ತಾನಂದ್ರೆ ಅವ್ನಿಗೆ ನೇ ಕನ್ಯೆ ಕೊಡಲ್ಲ. ಆ ಒಂದು ಸಂಕಟಕ್ಕೆ ನಮ್ಮ ಹುಡುಗನ ನಾವು ಈಗ ಬೇರೆ ಉದ್ಯೋಗಕ್ಕೆ ಹಚ್ಚಬೇಕಾಗೈತಿ. ಯಾರೋ ಒಂದು ಅವರು ಉದ್ಯೋಗ, ಅವರು ಎಷ್ಟೋ ಶ್ರೀಮಂತರಿದ್ರು ಸಹಿತ ವರ ಏನು ಮಾಡ್ತಾನ, ಏ ನೇಯ್ತಾನ ನೇಯ್ತಾನ ಅಂದ್ರೆ ಕನ್ಯೆ ಕೊಡಂಗಿಲ್ಲ, ಆ ಒಂದು ಭಾವನೆ ಐತಿ. ಆ ಒಂದು ಭಾವನೆಯಿಂದ ನಾವು ನಮ್ಮ ಮಕ್ಕಳು ಸಹಿತ ನಾವು ಬೇರೆ ಉದ್ಯೋಗಕ್ಕೆ ಹಚ್ಚಬೇಕಾಗೈತಿ. ಆ ಒಂದು ಕಾರಣದಿಂದಾಗಿ ಎಲ್ಲೋ ಇದು ಒಂದು ಈ ಒಂದು ಉದ್ಯೋಗ ನಮಗೆ ಕೊನೆ ಆಗುತ್ತೋ ಅನ್ನೋದು ನಮ್ಮ ಭಯ, ಒಂದು ಚಿಂತೆ ನಮ್ಗೆ ಕಾಡಾಗ್ತೈತಿ ರೀ. ಈ ಒಂದು ಕಷ್ಟಪಟ್ಟು ಸೀರೆ ಬಗ್ಗೆ ಆತು. ನಮ್ಮ ನಮ್ಮ ತೊಂದರೆಗಳ ಬಗ್ಗೆ ನಾವು ಯಾರು ಅಂತ ಹೇಳಬೇಕು. ಈಗ ಇದುವರೆಗೂ ನಮ್ಮ ಈಗ ಹೆಚ್ಚು ಕಡಿಮೆ ಎಂಟು ಮಗ್ಗ ಅದಾವೆ ಸರ್. ಇಲ್ಲಿ ಎಂಟು ಮಗ್ಗ ಇದ್ದರೂ ಇದು ಸರ್ಕಾರದಿಂದ ಯಾವುದೇ ಒಂದು ಅನುದಾನ ನಮ್ಮ ಕಡೆಯಿಂದ ನಾವು ತೊಗೊಂಡಿಲ್ಲ.
ಈ ಒಂದು ಕರೆಂಟ್ ಸಬ್ಸಿಡಿ ಒಂದಿತ್ತು ಮೊದಲು, ಹಿಂದೆ ಸರ್ಕಾರದಿಂದ ಸಬ್ಸಿಡಿ ಒಂದಿತ್ತು. ಈಗ ಇತ್ತಿನ ಇತ್ತೀಚಿನ ಸರ್ಕಾರ ಅದನ್ನು ಕೂಡ ಫ್ರೀ ಮಾಡಿದೆ. ಆ ಒಂದು ಫ್ರೀ ಆದಂಥ ವಿದ್ಯುತ್ತನ್ನು ನಮಗೆ ಸರಿಯಾಗಿ ಉಪಯೋಗಿಸೋಕೆ ಆಗಲ್ತು. ಯಾಕಂದ್ರೆ ಓಷ್ಟು ಮಗ್ಗ ಚಲೋ ಆತು ಅಂದ್ರೆ ಹೆಚ್ಚಿನ ಪ್ರೊಡಕ್ಷನ್ ಮಾಡ್ಕೋಬೋದು, ಹೆಚ್ಚಿನ ಲಾಭ ತೊಗೋಬೋದು. ಆದ್ರೆ ನಮಗದು ನೇಕಾರ ಕೊರತೆಯಿಂದಾಗಿ ಕಚ್ಚಾ ಮಾಲು ಸರಿಯಾಗಿ ಸಿಗ್ತಾ ಇಲ್ಲ. ಅದಲ್ಲದೆ ಅತಿ ದುಬಾರಿ ಆದ ಕಚ್ಚಾ ಮಾಲು ಇದು.
ಎಲ್ಲಿಂದ ತರ್ತೀರಿ ಕಚ್ಚಾ ಮಾಲು?
ಕಚ್ಚಾ ಮಾಲು ನಾವು ಬೆಳಗಾವಿ, ಮಾ ಬೆಟಗೇರಿ, ಅದಲ್ಲದೆ ನಾ ಕೆಲವಷ್ಟು ಹೋಲ್ಸೇಲಲ್ಲಿ ಕೊಯಮತ್ತೂರನ್ನು ತರಿಸಿರ್ತಾರೆ. ಆದರೆ ಸರಿಯಾಗಿ ನಮಗೆ ಸಮರ್ಪಕವಾದ ಒಂದು ಕಚ್ಚಾ ಮಾಲು ನಮಗೆ ಸರಿಯಾಗಿ ಸಿಗ್ತಾ ಇಲ್ಲ, ಸರಿಯಾದ ಮಾರುಕಟ್ಟೆ ಇಲ್ಲ. ನಾವು ಎಷ್ಟೊತ್ತಿದ್ರು ನಾವು ತಯಾರಾಗತಕ್ಕಂಥ ಸೀರೆ ನಾವು ಹೋಗಿ ಮಾರೋಡ್ರಿಗೆ, ಅಂದರೆ ಮಾರೋಡ್ರಿ ಅಂತಲ್ಲ, ಅಂಗಡಿಕಾರಿಗೆ ನಾವು ಗಂಟು ಬೀಳೋದಾಗೈತಿ. ಅವ್ರಿಗೆ ಎಪ್ಪಾಣ ಅನ್ನೊಂದು ನಾವು ವಾರಕ್ಕೆ ಹದಿನೈದು ಸೀರೆ, ಇಪ್ಪತ್ತು ಸೀರೆ ಈ ಥರ ಕೆಲವರು ತೊಗೊಂತಿರ್ತಾರೆ. ಅದಲ್ದೇ ಈಗ ಬರ್ತಕ್ಕಂಥ ಸೀರೆ ಉಡ್ರೆ ಕಡಿಮೆ ಅವ್ರೆ. ಸೀರೆ ಕಡಿಮೆ ಅಂದ್ರೆ ಇಲ್ಲೇ ಇಲ್ರಿ. ಈಗ ಮದುವೆ ಟೈಮ್ನ್ಯಾಗ ಒಂದು ಸೀರೆ ಉಟ್ಕೊಂತಾರೆ, ಅದು ಕಾಂಚೀವರಮ್ಮೋ ಧರ್ಮಾವರಮ್ಮೋ ಒಂದು ರೇಷ್ಮೆ ಸೀರೆ ತೊಗೊಂಬಂದು ಅದೊಂದು ಉಟ್ಕೊಂತಾರೆ. ಲಾಸ್ಟ್ ಕೊನೆಗೆ ಚಟ್ಟ ಕಟ್ಟ ಒಂದು ಸೀರೆ ತೊಗೊಂಬರ್ತಾರೆ. ಒಂದು ಸೀರೆ ಕೊಡಪ್ಪ, ನಾ ಮುದುಕಿ ತೀರ್ಕೊಂಡೈತಿ. ಆ ಅಂತ ಆ ಅಂತ ಒಂದು ದುಃಖಕರವಾದಂಥ ಸನ್ನಿವೇಶನ ನಮಗೆ ಒಂದು ಎರಡು ತಾಸು ಮೂರು ತಾಸಿಗೆ ಸಾವಿರ ಹದಿನೈದು ನೂರು ರೂಪಾಯಿ ದುಡಿತಕ್ಕಂಥ ಕೆಲಸ ನೋಡ್ತಾರೆ ಹುಡುಗರು. ಅದೆಲ್ಲ ಮೊಬೈಲ್ ಬಂದವು ಈಗ ಎಲ್ಲರ ಕೈಯಾಗ, ಮೊಬೈಲಿಂದ ಭಾಳ ಇದಾಗತ್ತವು. ಇಲ್ಲಿ ನಮ್ಮ ಕೆಲವ್ರು ಬಂದಿರ್ತಾರೆ ನೇಕಾರ, ಅವ್ರು ನೇ ನೇ ಹೊತ್ನ್ಯಾಗ ಮೊಬೈಲ್ ನೋಡ್ಕೊಂಡು ಇದು ಮಾಡ್ತಿರ್ತಾರೆ. ಅಲ್ಲಿ ಸೀರೆ ಏನೋ ಪೇಟೆ ಹರಿತೈತಿ, ಪೇಟೆ ಹರಿದ್ರೇನು ಸೀರೆ ತೊಗೋಬೇಕಲ್ಲ, ಯಾರು ತೊಗೋಬೇಕಂತ ಸೀರೆ ಎಲ್ಲ ಅವರು ಮಾಲಕರು ಇವರು ಮಾರಾಟಗಳು ತೊಗೊಳಲ್ಲ ಅಂತ ಸೀರೆಗಳನ್ನೆಲ್ಲ. ಅದಕ್ಕೆ ಈ ನೇಕಾರ ಕೊರತೆ ಅಂಕರು ಅತಿಯಾಗಿ ಇರೋದ್ರಿಂದ.
ಹಂಗೇನಾರ ಲಾಸ್ ಆದ್ರೆ ಅದು ದಾರಾನು ವೇಸ್ಟು, ಮಾಡಿದ್ದು ವೇಸ್ಟ್, ಎಲ್ಲ ವೇಸ್ಟ್.
ಹೌದೌದೌದೌದು. ಈಗ ಒಂದೇಳೆ ಸಿ ಡ್ಯಾಮೇಜ್ ಸೀರೆ, ಆ ಸೀರೆ ಡ್ಯಾಮೇಜ್ ಆತಂದ್ರೆ ಅದು ಯಾರು ತೊಗೋಬೇಕು? ನಾವು ಅಂಗಡಿ ಕ ಅಂಗಡಿ ತೊಗೊಳಕ್ಕೆ ಖರೀದಿ ಮಾಡಕ್ಕೆ ಹೋದ್ರಂದ್ರೆ ನಾವು ಕ್ವಾಲಿ ಉತ್ತಮ ಕ್ವಾಲಿಟಿ ನೋಡ್ತೀವಲ್ಲ, ಕೆಟ್ಟದ್ದು ನಾವು ಯಾಕೆ ತೊಗೊಳಕ್ಕೆ ಹೋಗ್ತೀವಿ? ಅಂಥದ್ರಿಂದ ಡ್ಯಾಮೇಜ್ ಇರೋದ್ರಿಂದ ನಾವು ಅಂಥ ಕೆಲಸಗಾರ ಬಿಡಿಸಿದ್ದೀವಿ. ಈ ಬಿಡ್ಸೋಕೇನಾಕಿನ ತಾವಾಗಲೂ ಅಂತಾರ ಕೆಲಸಗಾರರು ಇಂಥ ತಾಳ್ಮೆಯಿಂದ ನೇಯ್ತಕ್ಕಂಥ ಕೆಲಸಕ್ಕೆ ಒಲ್ಲೆನಾಕತ್ತಾರೆ ಈಗ. ಆ ಒಂದು ಕಾರಣದಿಂದಾಗಿ ಈ ಎರಡು ಮಗ್ಗಗಳು, ಈ ಮಗ್ಗಗಳು ಸಹಿತ ಬಂದಾಗಿದ್ದಾವು. ಸರ್ಕಾರ ಏನು ನೋಡ್ತೈತಿ, ಬರೀ ಕಾಗದ ಇದ್ರೆ ಸಾಕು ಸಾಲದ ಅವ್ರಿಗೆ, ಅದನ್ನು ವಾಸ್ತವ ವಸ್ತುಸ್ಥಿತಿ ಅರ್ಥ ಮಾಡ್ಕೊಳಂಗಿಲ್ಲ. ಯಾರ್ಯಾರಿಗೋ ಸಬ್ಸಿಡಿ ಕೊಡ್ತೈತಿ. ನಮಗೆ ಸರಿಯಾಗಿ ಇದುವರೆಗೂ ನಾನು ಕೂಡ ಸರಿಯಾಗಿ ಈಗ ಪ್ರಸಕ್ತ ಇರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಶಿಗ್ಲಿ ಗ್ರಾಮದ ಇರ್ತಕ್ಕಂಥ ತೊಂದರೆಗಳ ಬಗ್ಗೆ ಒಂದು ನಾನು ಮನವಿ ಪತ್ರ ಕೊಟ್ಟಿದ್ದೀನಿ. ಈಗ ಹನ್ನೆರಡು ನೂರು ಮಗ್ಗದಲ್ಲಿ ಹೆಚ್ಚು ಕಡಿಮೆ ಸರಾಸರಿ ಈಗ ಆರುನೂರಿಂದ ಐದುನೂರಿಂದ ಆರುನೂರು ಮಗ್ಗಗಳು ಓಡ್ತಾ ಇದ್ದಾವೆ. ಉಳಿದಿದ್ದೆಲ್ಲ ಇದೇ ಥರ. ಹಾಂ, ಯಾವ ಹತ್ತು ಮಗ್ಗದ್ವಲ್ರಿ, ಅದ್ರಲ್ಲಿ ಎರಡು ಅಥವಾ ಮೂರು ನಾಲ್ಕು ಮಗ್ಗ ಚಲೋ ಅದಾವು, ಉಳಿದೆಲ್ಲ ಬಂದದವು ನೇಕಾರ ಕೊರತೆಯಿಂದಾಗಿ. ಯಾವುದೇ ಸೌಲಭ್ಯಗಳಿಲ್ಲ ಸರ್ ನಮ್ಗಲ್ಲಿ. ಈಗ ಸಂಘ ಸಂಘ ಸಂಸ್ಥೆಗಳಿಗೆ ಸರ್ಕಾರ ಒಂದು ಪರ್ಸೆಂಟ್ ನಂಗೆ ಬಡ್ಡಿ ಹೇಳ್ತಾರೆ ಕೊಡ್ತೀವಂತಂದು. ನಮ್ಮೂರಾಗ ಯಾವುದೇ ಒಂದು ಸ್ವಸಹಾಯ ಸಂಘ ಇಲ್ಲ, ಇಲ್ಲಿ ಸಹಕಾರ ಸಂಘ ಇಲ್ಲ. ಯಾವುದು ಎಷ್ಟೊತ್ತಿದ್ರು ನಾವು ರಾಷ್ಟ್ರೀಕೃತ ಬ್ಯಾಂಕಿಗೆ ಹೋಗ್ಬೇಕು ಇಲ್ಲಿ. ಆ ಕಾರಣದಿಂದಾಗಿ ನಮಗೆ ಬ ಸ ಬಡ್ಡಿ ಸಹಾಯಧನ ಸಹಿತ ಇಲ್ಲ. ನೇಕಾರ ನಿಗಮದಿಂದ ಯಾವುದು ಒಂದು ರೂಪಾಯಿನೇ ತೊಗೊಂಡು ನಾವು ತೊಗೊಂಡಿವಿ ಅಂತಂದ್ರೆ ಯಾರು ಬೇಕಾದ್ರೆ ಕೇಳಿ ನೋಡ್ರಿ, ನಾವು ಇದುವರೆಗೆ ಯಾವುದೇ ಸಹಾಯಧನ ತೊಗೊಂಡಿಲ್ಲ ನಾವು. ಇದು ನಮ್ಮ ಕಷ್ಟ ಇನ್ನು ಯಾರು ಹೇಳ್ಬೇಕು ನಾವು? ಜವಳಿ ಇಲಾಖೆಯಿಂದ ಬಂದು ನಮ್ಗೆ ಮಾಹಿತಿ ಹೇಳ್ತಿರ್ತಾರೆ ಅವರು. ಅವರು ಮಾಹಿತಿ ಹೇಳಿದ್ರಂದ್ರೆ ಅವರು ಜಿ ಎಸ್ ಟಿ ಮಾಡ್ಕೊ ಮಾಡಿಸ್ಬೇಕು ನಾವು ಅವಾಗ. ಅಂತ ಅದ್ರ ತಕ್ಕಂಗೆ ನಾವು ತಂತ್ರಜ್ಞಾನ ಕಲಿಬೇಕಾಕತಿ. ಇದ್ದ ಮಗ್ಗಗಳನ್ನು ತೆಗೆದು ಮಾರಿ ಅವನ್ನ ಹಾಕ್ಬೇಕಾಕತಿ. ಅವಾಗ ಅದು ಭಾಳ ತೊಂದರೆ ನಮಗೆ. ಇವು ಯಾರು ಎಲ್ಲ ಸ್ಕ್ರ್ಯಾಪರ್ ಇವು. ಇವು ನಮ್ಮಲ್ಲಿ ಹನ್ನೆರಡು ನೂರು ಮಗ್ಗದಲ್ಲಿ ನಾವು ಪರ್ಫೆಕ್ಟ್ ಹೇಳ್ತೀನಿ, ಹತ್ತು ಪರ್ಸೆಂಟ್ ಮಗ್ಗಕ್ಕೆ ಸ್ಕ್ರ್ಯಾಪ್ ಹಾಕ್ಯಾರ ಜಜ್ಜಿ. ಅದ್ರ ವಿಡಿಯೋ ಸಹಿತ ಅದ ನಮ್ಮ ಕಡೆ ರೀ. ಆ ಕಷ್ಟಗಳು ನಾವು ಯಾರಿಗೆ ಹೇಳಬೇಕು ಈ ಥರ ಆದ್ರಂದ್ರೆ ನೀ ಆದರೂ ಸಹಿತ ನಮ್ಮ ಮಕ್ಕಳಿಗೆ ನಾವು ಉತ್ತಮವಾದಂಥ ಶಿಕ್ಷಣನ ಕಲಿಸ್ಕೊಂಡು ಈ ಉದ್ಯೋಗ ಮಾಡಿಕೊಂಡು ಇದೇ ನಮ್ಮ ತಲೆಮಾರಿಗೆ ಈ ಉದ್ಯೋಗ ಮುಗಿಬೋದು ಅನ್ನೋದೊಂದು ಬೇಸರದಿಂದ ನಾನು ಇಲ್ಲಿ ನಿಮಗೆ ವಿಷಯನ ವ್ಯಕ್ತಪಡಿಸ್ತಾ ಇದ್ದೇನೆ. ಈಗ ನಮ್ಗೆ ನಮ್ಮೂರಲ್ಲಿ ಈ ನೇಕಾರಿಕೆ ಉಳಿಬೇಕಪ್ಪ ಅಂದ್ರೆ ನಮಗೆ ಸರ್ಕಾರದಿಂದ ಉತ್ತಮವಾದ ಕಚ್ಚಾ ಮಾಲನ್ನು ಸಹ ಸಪ್ಲೈ ಒದ ಒದಗಿಸ್ಬೇಕು ಜವಳಿ ಇಲಾಖೆಯಿಂದ. ಹಾಗೂ ಮಗ್ಗಗಳನ್ನು ಈಗ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿ ಅಂತಿದ್ದಾರೆ. ಆ ಒಂದು ಸಬ್ಸಿಡಿ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿಯನ್ನು ಎಲ್ಲ ವರ್ಗಕ್ಕೂ ಸಮನಾಗಿ ನಾ ಸಬ್ಸಿಡಿನ ಸಹಾಯದಿಂದ ನಮ್ಗೆ ಮಗ್ಗಗಳನ್ನು ಹೊಸ ಹೊಸ ತಂತ್ರಜ್ಞಾನ ಮಗ್ಗಗಳನ್ನು ಕೊಟ್ಟು ಒದಗಿಸಿಕೊಟ್ರಂದ್ರೆ ನಾವು ಕೂಡ ಒಂದು ಈ ನೇಕಾರಿಕೆಯಲ್ಲಿ ನಾವು ಸ್ವಲ್ಪ ಮುಂದುವರಿಬೋದು ಅನ್ನೋದು ನಮ್ಮ ಆಶಾಭಾವನೆ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವಲ್ಲ, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವಲ್ಲ, ನೇಕಾರ ನೇಯದಿದ್ದರೆ ಬೆತ್ತಲಾಗುವುದು ಜಗವಲ್ಲ. ಈ ಒಂದು ದುಃಖಕರವಾದ ಒಂದು ನೇಕಾರಿಕೆ ಉಳಿಬೇಕಪ್ಪ ಅಂದ್ರೆ ಸರ್ಕಾರದಿಂದ ಬರ್ತಕ್ಕಂಥ ಸಹಾಯಧನ ಸರಿಯಾಗಿ ಸರಿಯಾದ ಫಲಾನುಭವಿಗೆ ಮುಟ್ಯಾವೋ ಇಲ್ಲ ಅನ್ನೋದನ್ನು ಮೊದಲು ಸರಿಯಾಗಿ ಅಧಿಕಾರಿಗಳು ಕೆಲಸ ಮಾಡಿದ್ರಂದ್ರೆ ನಾವು ಮುಂದೆ ಅನುಕೂಲ ಆಕೈತೆ ಅಂತಂದು ನಾವು ಒಂದು ಈ ಒಂದು ವರದಿ ಮುಖಾಂತರ ತಮ್ಮಲ್ಲಿ ನಾನು ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದೀನಿ.
ಇದಾಗಿತ್ತು ಈ ಹೊತ್ತಿನ ವಿಶೇಷ ನೇಕಾರರ ಬದುಕು ಮತ್ತು ಬವಣೆ. ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ನದಾಫ್, Vartha Bharati, Gadag.